ನಮಸ್ಕಾರ SSLC ಓದುತ್ತಿರುವಂಥ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿ ಬಂಧುಗಳೇ, ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಭಾಗ 2 10ನೇ ತರಗತಿ ಭೂಗೋಳಶಾಸ್ತ್ರ ಭಾಗದಲ್ಲಿ ಬರುವಂತಹ 27ನೇ ಪಾಠ ಭಾರತದ ಸಾರಿಗೆ ಮತ್ತು ಸಂಪರ್ಕ. ಈ ಪಾಠದ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿದುಕೊಳ್ಳೋಣ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಆಲ್ ಬಟನ್ನ ಸೆಲೆಕ್ಟ್ ಮಾಡಿಕೊಳ್ಳಿ, ಏಕೆಂದರೆ ನಾವು ಮುಂದೆ ಮಾಡುವಂಥ ವಿಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಷನ್ ಆಗಿ ತಲುಪುತ್ತವೆ. ಅಭ್ಯಾಸಗಳು. ಫಸ್ಟ್ ಮೇನ್, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಫಸ್ಟ್ ಕ್ವಶನ್, ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹೆಸರು ಡ್ಯಾಶ್. ಉತ್ತರವನ್ನು ಗಮನಿಸೋಣ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ. ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹೆಸರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಸೆಕೆಂಡ್ ಕ್ವಶನ್, ಹಳ್ಳಿಗಳು ಮತ್ತು ಕೃಷಿ ಅಭಿವೃದ್ಧಿಗೆ ಡ್ಯಾಶ್ ಸಾರಿಗೆ ಅವಶ್ಯಕವಾಗಿದೆ. ಉತ್ತರ ರಸ್ತೆ. ಹಳ್ಳಿಗಳು ಮತ್ತು ಕೃಷಿ ಅಭಿವೃದ್ಧಿಗೆ ರಸ್ತೆ ಸಾರಿಗೆ ಅವಶ್ಯಕವಾಗಿದೆ. ಥರ್ಡ್ ಕ್ವಶನ್, ಭಾರತದ ಹೆಬ್ಬಾಗಿಲು ಎಂದು ಡ್ಯಾಶ್ ಬಂದರನ್ನು ಕರೆಯುತ್ತಾರೆ. ಉತ್ತರ ಮುಂಬೈ. ಭಾರತದ ಹೆಬ್ಬಾಗಿಲು ಎಂದು ಮುಂಬೈ ಬಂದರನ್ನು ಕರೆಯುತ್ತಾರೆ. ಫೋರ್ತ್ ಕ್ವಶನ್, ಭಾರತದ ಚಹಾದ ಬಂದರು ಡ್ಯಾಶ್. ಉತ್ತರ ಕೋಲ್ಕತ್ತಾ. ಕೋಲ್ಕತ್ತಾ. ಭಾರತದ ಚಹಾದ ಬಂದರು ಕೋಲ್ಕತ್ತಾ. ಸೆಕೆಂಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಫಿಫ್ತ್ ಕ್ವಶನ್, ಭಾರತದಲ್ಲಿ ರಸ್ತೆಗಳ ಪ್ರಾಮುಖ್ಯತೆಯನ್ನು ತಿಳಿಸಿ. ಉತ್ತರ, ಭಾರತದಲ್ಲಿ ರಸ್ತೆಗಳ ಪ್ರಾಮುಖ್ಯತೆಗಳೆಂದರೆ, ಇಲ್ಲಿ ಪಾಯಿಂಟ್ ವೈಸ್ ಇದೆ, ಗಮನಿಸಿ. ಉತ್ತರ ಫಸ್ಟ್ ಪಾಯಿಂಟ್, ಭಾರತ ಹಳ್ಳಿಗಳ ದೇಶ ಹಾಗೂ ಕೃಷಿ ಪ್ರಧಾನವಾದ ದೇಶ. ಸೆಕೆಂಡ್ ಪಾಯಿಂಟ್, ದೇಶದ ಕೃಷಿ ಅಂದರೆ ಹಳ್ಳಿಯ ಮತ್ತು ಕೃಷಿ ಅಭಿವೃದ್ಧಿಗೆ ರಸ್ತೆಗಳು ಅವಶ್ಯಕವಾಗಿವೆ. ಥರ್ಡ್ ಪಾಯಿಂಟ್, ರೈತರು ತಾವು ಬೆಳೆದ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಒಯ್ಯಲು ರಸ್ತೆಗಳಿಂದ ಮಾತ್ರ ಸಾಧ್ಯ. ಫೋರ್ತ್ ಪಾಯಿಂಟ್, ಹಳ್ಳಿಗಳಿಗೆ ಬೇಕಾದ ಅವಶ್ಯಕ ವಸ್ತುಗಳನ್ನು ಪೂರೈಸಿಕೊಳ್ಳಲು ರಸ್ತೆಗಳು ಸಹಾಯ ಮಾಡುತ್ತವೆ. ಫಿಫ್ತ್ ಪಾಯಿಂಟ್, ರಸ್ತೆಗಳು ರೈಲು ಸಾರಿಗೆಗೆ ಪೂರಕವಾಗಿವೆ. ಸಿಕ್ಸ್ತ್ ಪಾಯಿಂಟ್, ಸರಕು ಸಾಗಾಣಿಕೆ ರಸ್ತೆ ಮಾರ್ಗಗಳಿಂದ ಸಾಧ್ಯವಾಗಿದೆ. ಇವಿಷ್ಟು ಪಾಯಿಂಟ್ಗಳು ಸಹ ಭಾರತದಲ್ಲಿ ರಸ್ತೆಗಳ ಪ್ರಾಮುಖ್ಯತೆಗೆ ಕಾರಣವಾಗಿರುವಂಥ ಅಂಶಗಳಾಗಿದ್ದಾವೆ. ಆರನೇ ಪ್ರಶ್ನೆ, ಸಿಕ್ಸ್ತ್ ಕ್ವಶನ್, ಭಾರತದಲ್ಲಿರುವ ರಸ್ತೆ ಸಾರಿಗೆಯ ವಿಧಗಳು ಯಾವುವು? ಉತ್ತರವನ್ನು ಗಮನಿಸೋಣ. ಉತ್ತರ, ಭಾರತದಲ್ಲಿರುವ ರಸ್ತೆ ಸಾರಿಗೆಯ ವಿಧಗಳೆಂದರೆ 1 ರಸ್ತೆ ಸಾರಿಗೆ, 2 ರೈಲು ಸಾರಿಗೆ, 3 ಜಲ ಸಾರಿಗೆ, 4 ವಾಯು ಸಾರಿಗೆ. ಏಳನೇ ಪ್ರಶ್ನೆ, ಸುವರ್ಣ ಚತುಷ್ಕೋನ ಯೋಜನೆ ಎಂದರೇನು? ಇಂಗ್ಲೀಷಲ್ಲಿ ಇದನ್ನು ಗೋಲ್ಡನ್ ಕ್ವಾಡ್ರಿಲ್ಯಾಟರಲ್ ಹೈವೇಸ್ ಅಂತ ಕರೀತಾರೆ. ಉತ್ತರವನ್ನು ಗಮನಿಸೋಣ.
ಭಾರತದ ನಾಲ್ಕು ನಗರಗಳಾದ ದೆಹಲಿ, ಮುಂಬೈ, ಚೆನ್ನೈ ಮತ್ತು ಕೋಲ್ಕತ್ತಾಗಳನ್ನು ನಾಲ್ಕು ಅಥವಾ ಆರು ಪಥ, ಪಥ ಅಂದರೆ ದಾರಿ, ಆರು ಪಥಗಳ ರಾಷ್ಟ್ರೀಯ ಹೆದ್ದಾರಿಗಳ ಮೂಲಕ ಸಂಪರ್ಕಿಸುವ ಹೆದ್ದಾರಿಗಳೇ ಸುವರ್ಣ ಚತುಷ್ಕೋನ ಹೆದ್ದಾರಿಗಳು. ಎಂಟನೇ ಪ್ರಶ್ನೆ, ಭಾರತದಲ್ಲಿರುವ ಪ್ರಮುಖ ಬಂದರುಗಳನ್ನು ಪಟ್ಟಿ ಮಾಡಿ. ಉತ್ತರ, ಭಾರತದಲ್ಲಿರುವ ಪ್ರಮುಖ ಬಂದರುಗಳೆಂದರೆ, ಇಷ್ಟು ಲಿಸ್ಟ್ಗಳನ್ನು ಮಾಡಿದ್ದೇನೆ, ಗಮನಿಸಿ ಮಕ್ಕಳೇ.
ಉತ್ತರ, ಭಾರತದಲ್ಲಿರುವ ಪ್ರಮುಖ ಬಂದರುಗಳೆಂದರೆ:
1 ಕಾಂಡ್ಲಾ, 2 ಮುಂಬೈ, 3 ನವಸೇವಾ, 4 ಮರ್ಮಗೋವಾ, 5 ನವಮಂಗಳೂರು,
6 ಕೊಚ್ಚಿ, 7 ತೂತುಕುಡಿ, 8 ಚೆನ್ನೈ, 9 ವಿಶಾಖಪಟ್ಟಣಂ, 10 ಪಾರಾದೀಪ್, 11 ಕೋಲ್ಕತ್ತಾ, 12 ಹಾಲ್ಡಿಯಾ.
ಇವಿಷ್ಟು ಸಹ ಭಾರತದಲ್ಲಿರುವ ಪ್ರಮುಖ ಬಂದರುಗಳಾಗಿದ್ದಾವೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಸಮಾಜ ವಿಜ್ಞಾನ ಭೂಗೋಳಶಾಸ್ತ್ರದಲ್ಲಿರುವಂತಹ ಭಾರತದ ಸಾರಿಗೆ ಮತ್ತು ಸಂಪರ್ಕ ಪಾಠವನ್ನು ಅವಲೋಕಿಸಿ. ಒಂಬತ್ತನೆಯ ಪ್ರಶ್ನೆ, ಭಾರತದ ರಸ್ತೆ ಸಾರಿಗೆಯ ತೊಡಕುಗಳನ್ನು ಪಟ್ಟಿ ಮಾಡಿ.
ಉತ್ತರ.
ರಸ್ತೆ ಸಾರಿಗೆ ತೊಡಕುಗಳು, ಇವುಗಳ ಪಟ್ಟಿಯನ್ನು ತಿಳಿದುಕೊಳ್ಳೋಣ. ಒಂದನೆಯದು, ಅನೇಕ ಗ್ರಾಮೀಣ ಮತ್ತು ಜಿಲ್ಲಾ ರಸ್ತೆಗಳು ಮಳೆಗಾಲದಲ್ಲಿ ವಾಹನ ಸಂಚಾರಕ್ಕೆ ಕೆಲವು ವೇಳೆ ಅನುಪಯುಕ್ತವಾಗಿರುತ್ತವೆ. ಅಂದರೆ ಯೂಸ್ ಆಗಲ್ಲ, ಯೂಸ್ಲೆಸ್ ಆಗಿರ್ತವೆ, ಬಳಕೆಗೆ ಅನುಕೂಲವಾಗಿರುವುದಿಲ್ಲ. ಎರಡನೆಯದು, ರಸ್ತೆ ಸಾರಿಗೆಯು ಪರಿಸರ ಮಾಲಿನ್ಯ, ವಾಹನ ದಟ್ಟಣೆ ಮತ್ತು ಅಪಘಾತಗಳಿಗೂ ಕಾರಣವಾಗಿದೆ. ಮೂರನೆಯದು, ರಸ್ತೆಗಳು ಮಳೆ, ಪ್ರವಾಹ ಮತ್ತು ಚಂಡಮಾರುತಗಳಿಂದ ಪ್ರತಿ ವರ್ಷವೂ ಹಾಳಾಗುತ್ತಿವೆ. ನಾಲ್ಕನೆಯದು, ರಾಷ್ಟ್ರೀಯ ಮತ್ತು ರಾಜ್ಯ ಹೆದ್ದಾರಿಗಳ ನಿರ್ಮಾಣ ಮತ್ತು ನಿರ್ವಹಣೆಯು ಅಸಮರ್ಪಕ. ಐದನೆಯದು, ರಸ್ತೆಗಳ ಬದಿಯಲ್ಲಿ ಅಗತ್ಯವಿರುವ ಮೂಲಸೌಕರ್ಯಗಳ ಕೊರತೆಯನ್ನು ದೇಶದಾದ್ಯಂತ ಕಾಣಬಹುದು. 10ನೇ ಪ್ರಶ್ನೆ, ಸಂಪರ್ಕ ಮಾಧ್ಯಮ ಎಂದರೇನು? ಸಂಪರ್ಕ ಮಾಧ್ಯಮಗಳಾವುವು? ಉತ್ತರವನ್ನು ನೋಡೋಣ. ವಿವಿಧ ಪ್ರದೇಶಗಳ ಜನರೊಡನೆ ಸುಲಭವಾಗಿ ಸಂಪರ್ಕಿಸಬಹುದು. ಹೀಗೆ ಎಲ್ಲ ಜನರನ್ನು ತಲುಪುವುದಕ್ಕೆ ಸಂಪರ್ಕ ಮಾಧ್ಯಮ ಎನ್ನುವರು. ಸಂಪರ್ಕ ಮಾಧ್ಯಮಗಳೆಂದರೆ, ಫಸ್ಟ್ ಒನ್ ಅಂಚೆ ಮತ್ತು ವೃತ್ತಪತ್ರಿಕೆಗಳು, second one radio, third one Doordarshan, fourth one ಕೃತಕ ಉಪಗ್ರಹಗಳು, ಫಿಫ್ತ್ ಒನ್ ಕಂಪ್ಯೂಟರ್ ಜಾಲ, ಸಿಕ್ಸ್ತ್ ಒನ್ ಅಂತರ್ಜಾಲ internet, seventh one email electronic mail, eighth one ಸಂಚಾರಿ ದೂರವಾಣಿಗಳು ಅಂದರೆ ಮೊಬೈಲ್ ಫೋನ್ಗಳು. ಇವುಗಳಷ್ಟಲ್ಲದೆ ಇನ್ನೂ ಅನೇಕ ಸಂಪರ್ಕ ಮಾಧ್ಯಮಗಳಿದ್ದಾವೆ. ನೀವು ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಿ ಹಾಗೂ ಪಠ್ಯಪುಸ್ತಕವನ್ನು ಅವಲೋಕಿಸಿ. 11ನೇ ಪ್ರಶ್ನೆ, ಸಂಪರ್ಕದ ಪ್ರಾಮುಖ್ಯತೆಯನ್ನು ತಿಳಿಸಿ. ಉತ್ತರ, ಸಂಪರ್ಕದ ಪ್ರಾಮುಖ್ಯತೆಗಳೆಂದರೆ, ಫಸ್ಟ್ ಒನ್, ಸಂಪರ್ಕ ಮಾಧ್ಯಮಗಳು ದೇಶದ ಜನರಿಗೆ ವಿವಿಧ ಪ್ರದೇಶಗಳ ಆಗುಹೋಗುಗಳನ್ನು ತಿಳಿಯಲು ಅಗತ್ಯವಾಗಿದೆ. ಸೆಕೆಂಡ್ ಒನ್, ಸರ್ಕಾರದ ನೀತಿ ನಿಯಮಗಳನ್ನು ತಿಳಿಯಪಡಿಸಿ ಅದರ ಬಗ್ಗೆ ತಿಳುವಳಿಕೆ ಮೂಡಿಸಬಹುದು. ಥರ್ಡ್ ಒನ್, ಜನರಿಗೆ ಬೇಕಾದ ವ್ಯವಸಾಯ, ಕೈಗಾರಿಕೆ ಮುಂತಾದವುಗಳ ಜ್ಞಾನವನ್ನು ನೀಡುವುದರಿಂದ ಅಭಿವೃದ್ಧಿಯ ಪ್ರಕ್ರಿಯೆಯು ಶೀಘ್ರವಾಗಿ ಮುಂದುವರಿಯುವುದು.
ಫೋರ್ತ್ ಒನ್, ವಾಣಿಜ್ಯ ಮತ್ತು ವ್ಯಾಪಾರದ ಅಭಿವೃದ್ಧಿಗೆ ಸಂಪರ್ಕ ಮಾಧ್ಯಮಗಳು ಮೂಲ ಅಗತ್ಯವಾಗಿವೆ. ಫಿಫ್ತ್ ಒನ್, ದೇಶದ ಏಕತೆ, ಒಗ್ಗಟ್ಟು ಮತ್ತು ಸ್ಥಿರತೆಯನ್ನು ಕಾಪಾಡಿಕೊಳ್ಳಲು ಅನುಕೂಲವಾಗುವುದು. 12ನೇ ಪ್ರಶ್ನೆ, GIS. GIS ಅಂದರೆ ಇಂಗ್ಲೀಷ್ನಲ್ಲಿ ಇದನ್ನು ಜಿಯಾಗ್ರಫಿಕಲ್ ಇನ್ಫಾರ್ಮೇಷನ್ ಸಿಸ್ಟಮ್ ಅಂತ ಕರೀತಾರೆ. ಶಾರ್ಟಾಗಿ GIS ಅಂತ ಕರೀತಾರೆ. GPS ಇದನ್ನು ಇಂಗ್ಲೀಷಲ್ಲಿ ಗ್ಲೋಬಲ್ ಪೊಸಿಷನಿಂಗ್ ಸಿಸ್ಟಮ್ ಅಂತ ಕರೀತಾರೆ. GPS. GIS GPSಗಿಂತ ಭಿನ್ನವಾಗಿದೆ ಹೇಗೆ? ಹೇಗೆ ಡಿಫ್ರೆನ್ಸ್ ಆಗಿದೆ, ಹೇಗೆ ವ್ಯತ್ಯಾಸವನ್ನು ಹೊಂದಿದೆ, ಹೇಗೆ ಭಿನ್ನತೆ ಇದೆ ಎನ್ನುವುದು ಈ ಕ್ವಶನ್ನ ಅರ್ಥವಾಗಿದೆ. ನಾನು ಈ ಪ್ರಶ್ನೆಗೆ
ಉತ್ತರವನ್ನು
ಪಟ್ಟಿಯನ್ನು ಮಾಡಿಕೊಂಡಿದ್ದೇನೆ, ಗಮನಿಸಿ. ಪಟ್ಟಿಯಲ್ಲಿ ಆನ್ಸರ್ ಇದೆ. ನೀವು ಸಹ ಹೀಗೆ ಲಿಸ್ಟ್ ಮಾಡಿ ಎಕ್ಸಾಮಲ್ಲಿ ಈ ಪ್ರಶ್ನೆಯನ್ನು ಕೇಳಿದರೆ ಆನ್ಸರ್ನ ಬರೀರಿ, ಹೆಚ್ಚಿನ ಅಂಕಗಳು ಬರ್ತವೆ. GIS ಅಂದರೆ ಭೌಗೋಳಿಕ ಮಾಹಿತಿ ವ್ಯವಸ್ಥೆ. ಫಸ್ಟ್ ಪಾಯಿಂಟ್, ಪೃಥ್ವಿ ಅಂದರೆ ಭೂಮಿ. ಪೃಥ್ವಿಯ ಮೇಲ್ಮೈನ ಅಂಕಿಅಂಶ ಅಥವಾ ಮಾಹಿತಿಯನ್ನು ಕಲೆ ಹಾಕುವ, ಸಂಗ್ರಹಿಸುವ, ಅಗತ್ಯವಿದ್ದಾಗ ಬಳಕೆ ಮಾಡುವ, ಮಾರ್ಪಡಿಸುವ ಪ್ರಬಲ ಸಲಕರಣೆ. GPS ಅಂದರೆ ಗ್ಲೋಬಲ್ ಪೊಸಿಷನಿಂಗ್ ಸಿಸ್ಟಮ್. ಇದರಲ್ಲಿ ಫಸ್ಟ್ ಒನ್, ಭೂ ಮೇಲ್ಮೈಯಲ್ಲಿನ ಯಾವುದೇ ಒಂದು ಸ್ಥಿರವಾಗಿರುವ ಅಥವಾ ಚಲಿಸುತ್ತಿರುವ ವಸ್ತು ಅಥವಾ ವ್ಯಕ್ತಿಯ ಸ್ಥಾನವನ್ನು ಅಕ್ಷಾಂಶ ಮತ್ತು ರೇಖಾಂಶಗಳ ಮೂಲಕ ನಿಖರವಾಗಿ ಸೂಚಿಸುವುದು. GISನಲ್ಲಿ ಸೆಕೆಂಡ್ ಪಾಯಿಂಟ್, ಭೂ ಮೇಲ್ಮೈ ವಿವಿಧ ಬಗೆಯ ಪ್ರಾಕೃತಿಕ ಮತ್ತು ಸಾಂಸ್ಕೃತಿಕ ಲಕ್ಷಣಗಳೆರಡನ್ನೂ ಸಹ ಒಳಗೊಂಡಿರುವುದು. GPS ಅಲ್ಲಿ ಸೆಕೆಂಡ್ ಒನ್, ಆ ವಸ್ತುವಿನ ಸ್ಥಾನದ ಎತ್ತರವನ್ನು ಸಹ ಸೂಚಿಸುವುದು. GIS third point, ಇದರಲ್ಲಿ ನದಿ ವ್ಯವಸ್ಥೆ, ಜಿಲ್ಲೆಗಳು, ಭೂಸ್ವರೂಪಗಳು, ವಸತಿಗಳ ಹಂಚಿಕೆ, ಭೂ ಬಳಕೆ, ಮಣ್ಣು, ಬೆಳೆಗಳ ಹಂಚಿಕೆ ಮೊದಲಾದವುಗಳನ್ನು ಒಂದರ ಮೇಲೊಂದರಂತೆ ಇರಿಸಿ ಅವುಗಳ ಸಂಬಂಧವನ್ನು ಸುಲಭವಾಗಿ ವಿಶ್ಲೇಷಿಸಬಹುದು. GPS ಅಲ್ಲಿ ಥರ್ಡ್ ಪಾಯಿಂಟ್, GPS ತಂತ್ರಜ್ಞಾನವು ಕೃತಕ ಉಪಗ್ರಹಗಳು ಕಳುಹಿಸುವ ಮಾಹಿತಿ ಹಾಗೂ ಭೂ ಮೇಲ್ಮೈಯಲ್ಲಿ ಯಾವುದೇ ವ್ಯಕ್ತಿಯ ಬಳಿಯಿರುವ ರಿಸೀವರ್ಗಳಿಂದ ಕಾರ್ಯನಿರ್ವಹಿಸುವುದು. GISನಲ್ಲಿ ಫೋರ್ತ್ ಪಾಯಿಂಟ್, GIS computer ಆಧಾರಿತ ಭೂ ಮೇಲ್ಮೈಯ ವೈವಿಧ್ಯಮಯ ಅಂಕಿಅಂಶಗಳನ್ನು ಸಂಸ್ಕರಿಸುವ ಮತ್ತು ವಿಶ್ಲೇಷಿಸುವ ಒಂದು ವ್ಯವಸ್ಥೆಯಾಗಿದೆ. GPS ಅಲ್ಲಿ ಫೋರ್ತ್ ಪಾಯಿಂಟ್, ಗೂಗಲ್ ಮ್ಯಾಪ್ನಂತಹ ವ್ಯವಸ್ಥೆಗಳು GPS ವ್ಯವಸ್ಥೆ ಬಳಸಿ ದಾರಿ ತೋರಿಸುತ್ತವೆ. 13ನೇ ಪ್ರಶ್ನೆ, ದೂರ ಸಂವೇದಿ ತಂತ್ರಜ್ಞಾನವನ್ನು ಕುರಿತು ಬರೆಯಿರಿ. ಉತ್ತರ, ವಸ್ತುಗಳನ್ನು ಭೌತಿಕವಾಗಿ ಸ್ಪರ್ಶಿಸದೆ ದೂರದಿಂದಲೇ ಅವುಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನು ಸಂಗ್ರಹಣೆ ಮಾಡುವುದನ್ನು ದೂರ ಸಂವೇದಿ ತಂತ್ರಜ್ಞಾನ ಎಂದು ಕರೆಯುವರು. ದೂರ ಸಂವೇದಿ ತಂತ್ರಜ್ಞಾನವನ್ನು ಇಂಗ್ಲೀಷಲ್ಲಿ ರಿಮೋಟ್ ಸೆನ್ಸಿಂಗ್ ಟೆಕ್ನಾಲಜಿ ಅಂತಲೂ ಸಹ ಕರೀತಾರೆ. ದೂರ ಸಂವೇದಿ ತಂತ್ರಜ್ಞಾನದ ಉಪಯೋಗಗಳು. ಫಸ್ಟ್ ಒನ್, ಈ ಚಿತ್ರಗಳಿಂದ ಆ ಕಾಲದ ಅವಧಿಯಲ್ಲಿನ ನೈಜ ಹಾಗೂ ನಂಬಲರ್ಹವಾದ ಸ್ಪಷ್ಟ ಮಾಹಿತಿ ದೊರೆಯುವುದು. ಸೆಕೆಂಡ್ ಒನ್, ಇದು ಭೂ ಮೇಲ್ಮೈನ ಸರ್ವೇಕ್ಷಣೆಗಿಂತ ಅತಿ ಶೀಘ್ರ, ಅಲ್ಪಾವಧಿ ಹಾಗೂ ಕಡಿಮೆ ವೆಚ್ಚದ ಮಾಹಿತಿ ಸಂಗ್ರಹಣೆಯ ವಿಧಾನವಾಗಿದೆ. ಥರ್ಡ್ ಒನ್, ಇದರಿಂದ ಪಡೆಯುವ ಮಾಹಿತಿಯನ್ನು ಸುಲಭವಾಗಿ ಕಂಪ್ಯೂಟರ್ಗಳಿಂದ ವಿಶ್ಲೇಷಿಸಬಹುದು. ಫೋರ್ತ್ ಒನ್, ಹವಾಮಾನದ ವೈಪರೀತ್ಯ ಹಾಗೂ ಭೂ ಮೇಲ್ಮೈ ಅಡಚಣೆಗಳಿದ್ದರೂ ದೂರ ಸಂವೇದಿ ಚಿತ್ರಗಳನ್ನು ಉಪಗ್ರಹಗಳಿಂದ ಪಡೆಯಬಹುದು. ಫಿಫ್ತ್ ಒನ್, ಚಂಡಮಾರುತ, ಬಿರುಗಾಳಿ, ಪ್ರವಾಹ, ಬರಗಾಲ ಮೊದಲಾದ ನೈಸರ್ಗಿಕ ವಿಕೋಪಗಳಿಗೆ ತುತ್ತಾದ ಪ್ರದೇಶಗಳು ಹಾಗೂ ಅವುಗಳ ಅನಾಹುತಗಳ ತೀವ್ರತೆಯ ಅಧ್ಯಯನಗಳಿಗೆ ದೂರ ಸಂವೇದಿ ಚಿತ್ರಗಳು ಅತ್ಯಂತ ಉಪಯುಕ್ತವಾಗಿವೆ. ಸಿಕ್ಸ್ತ್ ಒನ್, ಉಪಗ್ರಹ ಚಿತ್ರಗಳು ಭೂ ಬಳಕೆ, ಅರಣ್ಯ ಪ್ರದೇಶ, ಜಲರಾಶಿಗಳು, ವಸತಿ ಪ್ರದೇಶಗಳು, ಬೆಳೆಗಳ ಹಂಚಿಕೆ, ಭೂ ಸವೆತ, ಖನಿಜ ನಿಕ್ಷೇಪಗಳು ಮುಂತಾದ ಪ್ರಾಕೃತಿಕ ಸಂಪನ್ಮೂಲಗಳ ವಿಶ್ಲೇಷಣೆಯಲ್ಲಿ ಅತ್ಯಂತ ಮಹತ್ತರವಾದ ಪಾತ್ರ ವಹಿಸುತ್ತವೆ. ಡಿಯರ್ ಸ್ಟೂಡೆಂಟ್ಸ್, ಇದುವರೆಗೂ ಭೂಗೋಳಶಾಸ್ತ್ರದ ಅಧ್ಯಾಯ 27, ಭಾರತದ ಸಾರಿಗೆ ಹಾಗೂ ಸಂಪರ್ಕ, ಈ ಪಾಠದ ಖಾಲಿ ಬಿಟ್ಟ ಜಾಗಗಳ ಪ್ರಶ್ನೆಗಳಿಗೆ ಹಾಗೂ ಇತರೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ವಿವರಿಸಿದ್ದೇನೆ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಆದಷ್ಟು ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.